ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿ ಹಣ ಯಾರೆಲ್ಲ ಪಡಿತಿದ್ದೀರ ಮಹಿಳೆಯರು, ಅಂಥವ್ರಿಗೆ ಒಂದು ವಿಚಾರ ಅಂತಲೇ ಹೇಳ್ಬೋದು. ಏನಪ್ಪ ಒಂದು ವಿಚಾರ ಅಂತ ನೀವು ಕೇಳೋದಾದರೆ, ಈಗ ನೀವೇನು ಪಡಿತಾ ಇದ್ದೀರಾ 9ನೇ ಕಂತಿನ ಹಣ, ಅದೇ 9ನೇ ಕಂತಿನ ಹಣ ಅದೇ ಕೂಡ ಲಾಸ್ಟ್ ಹಣ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಸರ್ಕಾರದವ್ರಿಗೆ ಯಾವುದೇ ಕಾರಣಕ್ಕೂ ತಿಳಿಸ್ತಾ ಇಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಇದೊಂದು ವಿಚಾರ ಪ್ರಚಾರ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಅಂದರೆ ಏನು ಹೇಳ್ತಿದ್ದಾರೆ ಅಂದರೆ, 9ನೇ ಕಂತಿನ ಹಣನೇ ಲಾಸ್ಟು, ಆದಮೇಲಿಂದ 10ನೇ ಕಂತಿನ ಹಣ ಬರೋದಿಲ್ಲ, ಅಂದರೆ ಎಲ್ಲಿಗೆ ಸ್ಟಾಪ್ ಮಾಡ್ತಿದ್ದಾರೆ ಗೃಹಲಕ್ಷ್ಮಿ ಹಣ ಅಂತೇಳಿ ಕೆಲವೊಂದು ಕಡೆ ವಿಚಾರ ಹರಡ್ತಾ ಇದೆ. ಸೊ ಅದು ಎಷ್ಟು ಮಟ್ಟಿಗೆ ನಿಜ ಅಥವಾ ಸುಳ್ಳು ಅನ್ನೋದನ್ನು ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋ ನೋಡೋವಂಥವ್ರಿಗೆ ರಿಕ್ವೆಸ್ಟ್ ಏನು ಅಂತಂದರೆ, ಈ ಒಂದು ವಿಡಿಯೋನ ಮಧ್ಯದಲ್ಲೂ ಸ್ಕಿಪ್ ಮಾಡದೆ ನೋಡಬೇಡಿ, ಕೊನೆ ತನಕ ನೋಡಿ. ನಿಮಗೆ ಕೊನೆ ತನಕ ನೋಡಿದ್ರೇ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಗೊತ್ತಿಲ್ಲದೆ ಇರೋವಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೀವೇನಾದರೂ ಇನ್ನೂ 9ನೇ ಕಂತಿನ ಹಣ ಪಡೀತಾ ಇದ್ದರೆ ಅಂಥವ್ರು ಕಮೆಂಟ್ ಮುಖಾಂತರ ತಿಳಿಸಿ. ದಯವಿಟ್ಟು ಇನ್ನೂ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡಿ. ಒಂದು ವಿಚಾರ ಏನು ಹರಡ್ತಾ ಇದೆ ಅಂದರೆ, ಏನು ಗೃಹಲಕ್ಷ್ಮಿಯರು ಹಣ ಪಡಿತಾ ಇದ್ರು, 9ನೇ ಕಂತಿನ ಹಣ ಆಗಿರ್ಬೋದು, 8ನೇ ಕಂತಿನ ಹಣ ಆಗಿರ್ಬೋದು, ಅಥವಾ 7ನೇ ಕಂತಿನ ಹಣ ಆಗಿರ್ಬೋದು, ಯಾವ ಹಣ ಪಡಿತಾ ಇದ್ರು ಅದೇ ಹಣ ಲಾಸ್ಟು, ಮುಂದಿನ ಕಂತಿನ ಹಣ ಬರೋದಿಲ್ಲ ಅಂತೇಳಿ ಕೆಲವೊಂದು ಕಡೆ ಈ ಒಂದು ವಿಚಾರ ಹರಡ್ತಾ ಇದೆ ಅಂತಲೇ ಹೇಳ್ಬೋದು. ಏನಕ್ಕೆ ಹರಡ್ತಾ ಇದೆ ಅನ್ನೋದು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವೀಡಿಯೋನ ಎಲ್ಲೂ ಓಡಿಸ್ಕೊಡದೆ ಪೂರ್ತಿಯಾಗಿ ನೋಡಿದ್ರೇ ನಿಮಗೆ ಗೊತ್ತಾಗೋದು ಅಂತ ನಾನು ಹೇಳೋದು. ಸೊ ಏನಕ್ಕೆ ಒಂದು ವಿಚಾರವನ್ನು ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಅಂತಂದರೆ, ಈಗ ಎಲೆಕ್ಷನ್ ನಡೀತಾ ಇರೋದ್ರಿಂದ, ಎಲೆಕ್ಷನ್ ನಡೀತಿದೆ. ಸೊ ನಡೆದಾದ್ಮೇಲೆ ಏನು ಹೇಳ್ತಿದ್ದಾರೆ ಅಂತಂದರೆ, ಎಲೆಕ್ಷನ್ ಆದಮೇಲೆ ನಿಮಗೆ ಏನಾದರೂ ಪ್ರೈಮ್ ಮಿನಿಸ್ಟರಾಗಿ ರಾಹುಲ್ ಗಾಂಧಿ ಬಂದಿಲ್ಲ ಅಂತಂದರೆ ನಿಮಗೆ ಏನು ಗೃಹಲಕ್ಷ್ಮಿ ಹಣ ಕೊಡ್ತಾಯಿದ್ರು ಅದೆಲ್ಲದನ್ನು ಕೂಡ ನಿಲ್ಲಿಸ್ಬಿಡ್ತಾರೆ. ಸೊ ಮುಂದಿನ ಕಂತಿನ ಹಣ ಬರೋದಿಲ್ಲ. ಸೊ ಇದಾಗ್ಬಿಟ್ಟು ನೀವೇನು ಮಾಡಬೇಕು, ಕಾಂಗ್ರೆಸ್ ಅವ್ರಿಗೆ ವೋಟ್ ಮಾಡಿ ಅಂತೇಳಿ ಕೆಲವೊಂದು ಕಡೆ ಪ್ರಚಾರ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಒಂದು ವಿಚಾರ ಅಂದರೆ ಕಾಂಗ್ರೆಸ್ ಸರ್ಕಾರದಿಂದ ಬಂದಿರುವಂಥದ್ದಲ್ಲ, ಈ ಒಂದು ವಿಚಾರ ಏನಾಗ್ತಾಯಿದೆ, ಆಪೋಸಿಟ್ ಪಾರ್ಟಿಗಳಿಂದ ಬಂದಿರುವಂಥ ವಿಚಾರ ಅಂತಲೇ ಹೇಳ್ಬೋದು. ಸೊ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನೀವೇನಾದರೂ ಗೃಹಲಕ್ಷ್ಮಿ ಹಣ ಏನು ಪಡಿತಾ ಇದ್ರಿ ಅಂಥವ್ರಿಗೆ ಮುಂದಿನ ಕಂತಿಂದ ಹಣ ಬರಲ್ಲ, ಏನಾದರೂ BJPಯವ್ರು ಗೆದ್ದರೆ ಅಂತೇಳಿ ಇಲ್ಲಿ ಅಂದರೆ ಕೆಲವೊಂದು ಕಡೆ ವಿಚಾರ ಹರಡ್ತಾ ಇದೆ. ಸೊ ಏನಕ್ಕೆ ಅಂದರೆ ಆಗದೆ ಇರೋವಂಥವ್ರು ಈ ಒಂದು ಕೆಲಸ ಮಾಡ್ತಾಯಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಏನಂತಂದರೆ, ನೆಕ್ಸ್ಟು ನಿಮ್ಮ ಕಾಂಗ್ರೆಸ್ ಸರ್ಕಾರ ಗೆಲ್ಲಿ ಗೆಲ್ಲದೇ ಇರಲಿ, ಪ್ರೈಮ್ ಮಿನಿಸ್ಟರ್ ಆಗಿ ರಾಹುಲ್ ಗಾಂಧಿ ಅವರು ಬಂದರೂ ಬರದೇ ಇದ್ದರೂ ಕೂಡ ನಿಮಗೆ ಗೃಹಲಕ್ಷ್ಮಿ ಹಣ ಏನು ಪಡಿತಾ ಇದ್ರಿ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ, ಅದು ಕೂಡ ತಪ್ಪದೇ ಪ್ರತಿ ಸರಿ ಅಂದರೆ ಪ್ರತಿ ತಿಂಗಳು ಕೂಡ ಏನಿಷ್ಟು ದಿನಗಳ ಕಾಲ ನಡ್ಕೊಬಂತು ಅದೇ ರೀತಿ ಕೂಡ ನಡ್ಕೊಂಬರುತ್ತೆ ಅಂತಲೇ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಆ ಒಂದು ವಿಚಾರ ಶುದ್ಧ ಸುಳ್ಳು, ಯಾವುದೂ ಕೂಡ ಸರಿ ಇಲ್ಲ. ಅಂದರೆ ಆಗದೇ ಇರೋವಂಥವ್ರು ಅಪೋಸಿಟ್ ಪಾರ್ಟಿಗಳು ಹೇಳ್ತಾ ಇರೋವಂಥ ಮಾತಿದು ಅಂತ ಹೇಳಿ ಸರ್ಕಾರದವರು ಹೇಳ್ತಾ ಇರೋದು. ಸೊ ಯಾವುದೇ ಕಾರಣ ಕೂಡ ನಾವು ಗೃಹಲಕ್ಷ್ಮಿ ಹಣ ನಿಲ್ಲಿಸೋದಿಲ್ಲ. ನಾವು ಗೆದ್ದರೂ ಗೆಲ್ಲದೇ ಇದ್ದರೂ ನಮ್ಮ ಸರ್ಕಾರ ಅಧಿಕಾರದಲ್ಲಿ ಇರುವ ತನಕ, ಅಂದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವ ತನಕ ಕೂಡ ನಿಮಗೆ ಪ್ರತಿ ತಿಂಗಳು ಏನೇನು 2,000 ರೂಪಾಯಿ ಬರ್ತಾಯಿತ್ತು ಗೃಹಲಕ್ಷ್ಮಿ ಹಣ, ಅದು ಪ್ರತಿ ತಿಂಗಳು ಕೂಡ ಕಂಟಿನ್ಯೂ ಆಗ್ತಾನೆ ಹೋಗುತ್ತೆ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಆಗದೇ ಇರೋರು ಮಾತ್ರನೇ ಈ ಒಂದು ಮಾತನ್ನ ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ವಿಚಾರ ಗೃಹಲಕ್ಷ್ಮಿ ಹಣ ಯಾರು ಪಡೀತಾ ಇದ್ರು ಅಂಥವ್ರಿಗೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಎಷ್ಟೋ ಜನಕ್ಕೂ ಕೂಡ ಕೆಲವೊಂದು ಪ್ರಚಾರ ನೋಡಿಬಿಟ್ಟು ಅಂದ್ಕೊಂಬಿಟ್ಟಿರ್ತಾರೆ, ಓ ಗೃಹಲಕ್ಷ್ಮಿ ಹಣ ಲಾಸ್ಟ್ ಏನೋ, ಮುಂದೆ ಬರೋದಿಲ್ವೇನೋ ಅಂತೇಳಿ ಕೂಡ ಎಷ್ಟೋ ಪಾಪ ಗೃಹಲಕ್ಷ್ಮಿಯವರು ಯೋಚನೆ ಮಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಎಲ್ಲ ಕೂಡ ಸುಳ್ಳು ಅಂತೇಳಿ ಸರ್ಕಾರದವರು ಹೇಳ್ತಾ ಇರೋದು. ಒಂದು ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೂ ಬರದೇ ಇದ್ದರೂ ಕೂಡ ನಮ್ಮ ಒಂದು ಏನು ಗೃಹಲಕ್ಷ್ಮಿ ಹಣ ಪ್ರತಿ ತಿಂಗಳು ಕೊಡ್ತಾ ಇದ್ವಿ, ಅದೇ ರೀತಿ ಕೂಡ ನಿಮಗೆ ಮುಂದೆನೂ ಕೂಡ ಕಂಟಿನ್ಯೂ ಆಗುತ್ತೆ. ನಮ್ಮ ಸರ್ಕಾರ ಇರುವ ತನಕ, 5 ವರ್ಷ ಏನಿರುತ್ತೆ ಸರ್ಕಾರ, ಸೊ ಅಲ್ಲಿ ತನಕನೂ ಕೂಡ ನಿಮಗೆ ಗೃಹಲಕ್ಷ್ಮಿ ಪ್ರತಿ ತಿಂಗಳು ಕೂಡ ಬರ್ತಾ ಹೋಗುತ್ತೆ ಅಂತೇಳಿ ಇಲ್ಲಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಎಲ್ಲ 9ನೇ ಕಂತಿನ ಹಣ ಪಡೆದಿದ್ರೆ ಇಲ್ಲಿ ತನಕನೂ ಕೂಡ ಅವರಿಗೆ ಏನು ಹೇಳಿದ್ದೆ ನಾನು ಮುಂಚೆ, ಇಷ್ಟು ಜಿಲ್ಲೆಗಳಿಗೆ ಮಾತ್ರ 9ನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇರೋದು. ಇನ್ನು ಉಳಿದಂಥ ಜಿಲ್ಲೆಗಳಿಗೆ ಮುಂದಿನ ತಿಂಗಳು ಏನು 7ನೇ ತಾರೀಕು, ಮೇ 7ನೇ ತಾರೀಕು ಎಲೆಕ್ಷನ್ ನಡೆಯುತ್ತೆ, ಅಲ್ಲಿವರೆಗೂ ಕೂಡ ಟೈಮ್ ಇರುತ್ತೆ. ಉಳಿದಂಥ ಜಿಲ್ಲೆಗಳಿಗೆ ಅವತ್ತಿನ ದಿನ, ಅಂದರೆ ಅಲ್ಲಿವರೆಗೂ ಟೈಮ್ ಇರುತ್ತೆ. ಸೊ ದಿನ ದಿನ ಇಷ್ಟಿಷ್ಟು ಅಂತೇಳಿ ಹಣವನ್ನು ಬಿಡುಗಡೆ ಮಾಡ್ತಾರೆ ಅಂತಲೂ ಕೂಡ ನಾನು ಹೇಳಿದ್ದೆ. ಅದನ್ನು ಬೇಕಿದ್ರೆ ವೀಡಿಯೋ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ಜಿಲ್ಲೆಗಳಿಗೆ 9ನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತೇಳಿ. ಬರದೇ ಇರೋ ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ಮುಂದಿನ ತಿಂಗಳ 7ನೇ ತಾರೀಕು ತನಕ ಟೈಮ್ ಇರುತ್ತೆ. ಸೊ ಅಲ್ಲಿವರೆಗೂ ಕೂಡ ವೇಟ್ ಮಾಡಿದ್ರೆ ನಿಮಗೆ 9ನೇ ಕಂತಿನ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಗೊತ್ತಾಯ್ತಲ್ಲ ಏನಕ್ಕೆ 9ನೇ ಕಂತಿನ ಹಣ ಲಾಸ್ಟ್ ಅಂತ ಹೇಳಿದರು, ಎಲ್ಲ ಕಡೆ ಏನಕ್ಕೆ ಒಂದು ನ್ಯೂಸ್ ಹರಡ್ತಾರೆ ಅಂತಲೂ ಕೂಡ ಎಲ್ಲರಿಗೂ ಗೊತ್ತಾಯಿತು. ಹಾಗೆ 9ನೇ ಕಂತಿನ ಹಣ ಕೂಡ ಯಾರೆಲ್ಲ ಪಡಿತಾ ಇದ್ದೀರಾ ಅಥವಾ ಇನ್ನೂ ಪಡೆದೇ ಇರೋವಂಥವ್ರು ಕೂಡ ಎಲ್ಲಿವರೆಗೂ ಕಾಯಬೇಕು ಅನ್ನೋದು ಕೂಡ ವಿಚಾರ ಗೊತ್ತಾಯಿತು ಅಂತ ಅನಿಸುತ್ತೆ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ವೀಡಿಯೋ ಇಷ್ಟ ಆಯಿತು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವೀಡಿಯೋಗೆ ಲೈಕ್ ಮುಖಾಂತರ ಏನು ಮಾಡಿ ಅಂತ ಹೇಳ್ತೀನಿ. ಮರೀದೆ ಶೇರ್ ಮಾಡಿ, ಕಮೆಂಟ್ ಮಾಡಿ.